ನಮಸ್ಕಾರ ಗೆಳೆಯರೇ, ಇಂದು ಇಡೀ ಭಾರತಕ್ಕೆ ಬಹಳ ಭಾವುಕ ಮತ್ತು ಹೆಮ್ಮೆಯ ದಿನ. ಭಾವನಾತ್ಮಕ ಯಾಕಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಪಡೆದ ದೇಶವು ತನ್ನನ್ನು ಆಳಿದ ಬ್ರಿಟಿಷ್ ಸಾಮ್ರಾಜ್ಯವನ್ನು ಮೀರಿಸಿ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆಯುತ್ತದೆ ಅನ್ನೋದನ್ನ ಯಾರು ಕೂಡ ಊಹಿಸಿರ್ಲಿಲ್ಲ. ಕೆಲವು ದಶಕಗಳ ಹಿಂದೆ ಜಗತ್ತು ನಮ್ಮನ್ನ ನೋಡಿ ನಗ್ತಾ ಇತ್ತು. ಆದ್ರೆ ಇಂದು ನಾವು ಆ ಕನಸನ್ನ ನನಸಾಗಿಸಿದ್ದೇವೆ. ಭಾರತ ಸರ್ಕಾರವು ಅಧಿಕೃತವಾಗಿ ದೃಢಪಡಿಸಿದ್ದು, ಭಾರತವು ಜಪಾನನ್ನ ಹಿಂದಿಕ್ಕಿ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಹೌದು, ಭಾರತದ ಜಿ ಡಿ ಪಿ ಈಗ ಜಪಾನ್ಗಿಂತ ಹೆಚ್ಚಾಗಿದೆ ಮತ್ತು ಆರ್ಥಿಕತೆಯಲ್ಲಿ ನಾವು ಕೇವಲ ಮೂರು ದೇಶಗಳಿಗಿಂತ ಹಿಂದಿದ್ದೇವೆ. ಮೊದಲ ಸ್ಥಾನದಲ್ಲಿ ಅಮೆರಿಕ, ಎರಡನೇ ಸ್ಥಾನದಲ್ಲಿ ಚೀನಾ, ಮೂರನೇ ಸ್ಥಾನದಲ್ಲಿ ಜರ್ಮನಿ ಮತ್ತು ನಾಲ್ಕನೇ ಸ್ಥಾನದಲ್ಲಿ ನಮ್ಮೆಲ್ಲರ ಪ್ರೀತಿಯ ಭಾರತವಿದೆ. ಇದು ಎಷ್ಟು ದೊಡ್ಡ ಸಾಧನೆ ಅನ್ನೋದನ್ನ ನೀವು ಹತ್ತೊಂಬತ್ತು ನೂರರಿಂದ ಎರಡು ಸಾವಿರವರೆಗಿನ ಅವಧಿಯಲ್ಲಿ ಸ್ವಾತಂತ್ರ್ಯ ಪಡೆದ ದೇಶಗಳ ಉದಾಹರಣೆಯಿಂದ ಅರ್ಥ ಮಾಡಿಕೊಳ್ಳಬಹುದು. ಈ ನೂರು ವರ್ಷಗಳಲ್ಲಿ ಸುಮಾರು ನೂರ ಇಪ್ಪತ್ತು ದೇಶಗಳು ಸ್ವಾತಂತ್ರ್ಯ ಪಡೆದವು. ಇದರಲ್ಲಿ ಕೆಲವು ದೇಶಗಳು ಮೊದಲ ವಿಶ್ವ ಯುದ್ಧದ ನಂತರ, ಉದಾಹರಣೆಗೆ ಅಫ್ಘಾನಿಸ್ತಾನ್, ಐರ್ಲೆಂಡ್, ಹೆಚ್ಚಿನ ಎರಡನೇ ವಿಶ್ವಯುದ್ಧದ ನಂತರ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೈದರ ನಂತರ ಭಾರತ ಮತ್ತು ಅನೇಕ ಆಫ್ರಿಕನ್ ದೇಶಗಳು, ಕೆಲವು ಹತ್ತೊಂಬತ್ತು ನೂರ ಎಪ್ಪತ್ತು ಮತ್ತು ಎಂಬತ್ತರ ದಶಕಗಳಲ್ಲಿ ಅಂದ್ರೆ ಕೆರಿಬಿಯನ್ ದೇಶಗಳು ಮತ್ತು ಹೆಚ್ಚಿನವು ಹತ್ತೊಂಬತ್ತು ನೂರ ತೊಂಬತ್ತರ ನಂತರ ಸೋವಿಯತ್ ಒಕ್ಕೂಟದಿಂದ ಬೇರ್ಪಟ್ಟು ಸ್ವಾತಂತ್ರ್ಯವಾದವು. ಆದರೆ ಈ ಅವಧಿಯಲ್ಲಿ ನೂರ ಇಪ್ಪತ್ತು ದೇಶಗಳು ಸ್ವಾತಂತ್ರ್ಯ ಪಡೆದರೂ ಕೇವಲ ಎರಡು ದೇಶಗಳು ಮಾತ್ರ ಯಶಸ್ವಿಯಾಗಿವೆ, ಚೀನಾ ಮತ್ತು ಭಾರತ. ಈ ಎರಡು ದೇಶಗಳನ್ನು ಹೊರತುಪಡಿಸಿ ಉಳಿದ ನೂರ ಹದಿನೆಂಟು ದೇಶಗಳ ಪರಿಸ್ಥಿತಿ ಅಷ್ಟೇನು ಉತ್ತಮವಾಗಿಲ್ಲ. ಇದರಿಂದ ನೀವು ಯಶಸ್ಸಿನ ಪ್ರಮಾಣ ಒಂದು ಪರ್ಸೆಂಟ್ಗಿಂತಲೂ ಕಡಿಮೆ ಅಂತ ಅಂದಾಜಿಸಬಹುದು. ಇಂಥ ಸನ್ನಿವೇಶದಲ್ಲಿ ಭಾರತವು ಈ ಒಂದು ಪರ್ಸೆಂಟ್ ಯಶಸ್ಸಿನ ಭರವಸೆಯನ್ನು ಹಿಡಿದು ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಮಹಾಶಕ್ತಿಯಾಗಿ ಇಂಥ ದೊಡ್ಡ ಸಾಧನೆಯನ್ನ ಮಾಡಿದೆ. ಇದು ಕೇವಲ ಭಾರತ ಸರ್ಕಾರದ ಡೇಟಾವಲ್ಲ, I M ಎಫ್ನು ಕೂಡ ಇದನ್ನ ದೃಢಪಡಿಸಿದೆ. ನೀತಿ ಆಯೋಗದ ಸಿಇಒ ಅವರು ಇಂದು ಭಾರತವು ನಾಲ್ಕನೇ ಸ್ಥಾನಕ್ಕೆ ತಲುಪಿದೆ ಅಂತ ಘೋಷಿಸುವಾಗ ನಿಖರವಾದ ಅಂಕಿಅಂಶಗಳನ್ನು ನೀಡಿದ್ದಾರೆ. ಕೆಲವು ಜನರಿಗೆ ಇದು ಸರ್ಕಾರಿ ಅಂಕಿಅಂಶವಾಗಿರುವುದರಿಂದ ನಂಬಬೇಕೆ ಅಥವಾ ಬೇಡವೇ ಅನ್ನೋ ಅನುಮಾನವಿರಬಹುದು. ಆದರೆ ಪಾಕಿಸ್ತಾನದ ಚಿಕ್ಕಪ್ಪ ಅಂತ ಕರೆಸಿಕೊಳ್ಳುವ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ I M F ಕೂಡ ಇದನ್ನು ದೃಢಪಡಿಸಿದೆ. ಈ I M F ಪ್ರಕಾರ ಅಮೆರಿಕ ಸುಮಾರು ಮೂವತ್ತು ಟ್ರಿಲಿಯನ್ ಡಾಲರ್, ಚೀನಾ ಹತ್ತೊಂಬತ್ತು ಟ್ರಿಲಿಯನ್ ಡಾಲರ್, ಜರ್ಮನಿ ಸುಮಾರು ನಾಲ್ಕು ಪಾಯಿಂಟ್ ಏಳು ಟ್ರಿಲಿಯನ್ ಡಾಲರ್ ಮತ್ತು ಭಾರತ ನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಟ್ರಿಲಿಯನ್ ಡಾಲರ್ ಮತ್ತು ಜಪಾನ್ ನಾಲ್ಕು ಪಾಯಿಂಟ್ ಒಂದು ಎಂಟು ಟ್ರಿಲಿಯನ್ ಡಾಲರ್, ಈ ಬ್ರಿಟನ್ ಮೂರು ಪಾಯಿಂಟ್ ಎಂಟು ಟ್ರಿಲಿಯನ್, ಜಪಾನ್ಗಿಂತಲೂ ಇದು ಹಿಂದುಳಿದಿದೆ. ಸದ್ಯಕ್ಕೆ ಶುಭ ಸುದ್ದಿ ಇಲ್ಲಿಯೇ ನಿಲ್ಲೋದಿಲ್ಲ. ನೀತಿ ಆಯೋಗದ ಪ್ರಕಾರ ಭಾರತದ ಜಿಡಿಪಿ ಬೆಳವಣಿಗೆಯ ವೇಗ ಅದ್ಭುತವಾಗಿದೆ. ಇದರ ಜೊತೆಗೆ ಮೂರನೇ ಸ್ಥಾನದಲ್ಲಿರುವ ಜರ್ಮನಿ ಆರ್ಥಿಕತೆ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದು ಅದರ ಬೆಳವಣಿಗೆಯ ವೇಗ ಕಡಿಮೆಯಾಗುವ ಸಾಧ್ಯತೆ ಇದೆ. ಈ ಪರಿಸ್ಥಿತಿಯು ಭಾರತಕ್ಕೆ ಲಾಭವನ್ನು ಕೂಡ ತಂದುಕೊಡಲಿದೆ. ಭಾರತವು ಶೀಘ್ರದಲ್ಲೇ ಈ ಜರ್ಮನಿಯಿಂದ ಮೂರನೇ ಸ್ಥಾನವನ್ನು ಕಸಿದುಕೊಂಡು ಐದು ಟ್ರಿಲಿಯನ್ ಆರ್ಥಿಕತೆಯಾಗಿ ಅಮೆರಿಕ ಮತ್ತು ಚೀನಾದ ನಂತರ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕ ಮಹಾಶಕ್ತಿಯಾಗಿ ಹೊರಹೊಮ್ಮಲಿದೆ. ಗೆಳೆಯರೆ, ಈ ಜರ್ಮನಿಯನ್ನ ಸೋಲಿಸಲು ನಾವು ಐದು ಟ್ರಿಲಿಯನ್ ಆರ್ಥಿಕತೆ ಆಗ್ಬೇಕಾಗಿಲ್ಲ. ಜರ್ಮನಿಯ ಪ್ರಸ್ತುತ ಆರ್ಥಿಕತೆ ನಾಲ್ಕು ಪಾಯಿಂಟ್ ಏಳು ಟ್ರಿಲಿಯನ್ ಇದ್ದು ನಾವು ನಾಲ್ಕು ಪಾಯಿಂಟ್ ಎಂಟು ಟ್ರಿಲಿಯನ್ ತಲುಪಿದ್ರೆ ಸಾಕು. ನಾವು ಈಗಾಗಲೇ ನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಟ್ರಿಲಿಯನ್ ತಲುಪಿದ್ದೇವೆ. ಅಂದ್ರೆ ನಮ್ಮ ಆರ್ಥಿಕತೆಗೆ ಇನ್ನು ಐನೂರರಿಂದ ಐನೂರ ಐವತ್ತು ಬಿಲಿಯನ್ ಡಾಲರ್ ಅನ್ನ ಸೇರಿಸಬೇಕಾಗಿದೆ. ಭಾರತ ಏಳರಿಂದ ಎಂಟು ಪರ್ಸೆಂಟ್ ಜಿ ಡಿ ಪಿ ಬೆಳವಣಿಗೆ ದರದಲ್ಲಿ ಮುಂದುವರೆದ್ರೆ ನಾವು ಒಂದು ವರ್ಷದೊಳಗೆ ಈ ಜರ್ಮನಿಯನ್ನು ಕೂಡ ಹಿಂದಿಕ್ಕಬಹುದು. ನಮ್ಮ ಬೆಳವಣಿಗೆ ದರ ಏಳು ಪರ್ಸೆಂಟ್ರ ಆಸುಪಾಸಿನಲ್ಲಿದ್ರೆ ನಮಗೆ ಒಂದೂವರೆ ಎರಡು ವರ್ಷಗಳು ಬೇಕಾಗಬಹುದು. ಆದ್ರಿಂದ ಈ ವರ್ಷ ನಾವು ಬಹಳ ಶ್ರಮ ವಹಿಸಬೇಕು. ಆಗ ಮಾತ್ರ ನಮ್ಮ ದೇಶವು ಒಂದು ವರ್ಷದೊಳಗೆ ಜರ್ಮನಿಯನ್ನು ಸೋಲಿಸುವುದಕ್ಕೆ ಸಾಧ್ಯವಾಗ್ತದೆ. ಈ ಸಾಧನೆಯ ಮೂಲಕ ಭಾರತ ಇಡೀ ಯುರೋಪ್ ಅನ್ನ ಹಿಂದಿಕ್ಕಲಿದ್ದು, ಈ ಯುರೋಪ್ ಆಗ ಭಾರತದ ಹಿಂದೆನೆ ನಿಲ್ಲಲಿದೆ. ಸೊ ಆಗ ಭಾರತದ ಜಿ ಡಿ ಪಿ ಕೇವಲ ಚೀನಾ ಮತ್ತು ಅಮೆರಿಕಕ್ಕಿಂತ ಮಾತ್ರ ಹಿಂದಿರಲಿದ್ದು, ಆಗ ನಮ್ಮ ಸ್ಪರ್ಧೆಯು ನೇರವಾಗಿ ಚೀನಾದೊಂದಿಗೆ ಇರಲಿದೆ ಅನ್ನೋದನ್ನ ನಾವೆಲ್ಲರೂ ಆಶಿಸೋಣ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಭಾರತ ಈ ಗುರಿಯನ್ನ ಸಾಧಿಸಲು ಸಾಧ್ಯವಾಗ್ತದಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಅಲ್ಲಿ ಬರೆದು ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.